Hi friends, welcome back to Chethana R vlogs. ನಾವು ಇವತ್ತು ಬೆಳಗ್ಗೆ ಗುಂಡ ಎದ್ದು ಆಟ ಆಡ್ತಾ ಕುತ್ಕೊಂಡಿದ್ದಾನೆ. ನಾವು ಎಲ್ಲನೂ ಬೆಳಗ್ಗೆ ಎದ್ದು ಎಲ್ಲ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಾ ಇದ್ದೀವಿ. ನಮ್ಮ ಗುಂಡ ಪಾಡಿಗೆ ಗುಂಡ ಆಟ ಆಡ್ತಾ ಇದ್ದಾನೆ. ಅವ್ರ ಪುಸ್ಸಜ್ಜಿ ಚಪಾತಿ ಹಿಟ್ಟು ಕಲಿಸ್ತಾ ಐತೆ, ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು. ನಮ್ಮ ಗುಂಡ ಅವನ ಪಾಡಿಗೆ ಅವನು ಆಡ್ಕೊಳ್ತಾ ಇದ್ದಾನೆ. ಅವನ ಆಟ ಸಾಮಾನು ಎಲ್ಲ ತಗೊಂಡು ಅವನ ಪಾಡಿಗೆ ಅವನು ಆಡ್ಕೊತಾ ಇರ್ತಾನೆ. ನಾನು ನೋಡ್ತಾ ಕುತ್ಕೊಂಡಿದ್ದೀನಿ, ಅವನು ಏನೇನು ಮಾಡ್ತಾನೆ ಅಂತ ಅಂದ್ಬಿಟ್ಟು. ಅವನಿಗೆ ಆಟ ಆಡ್ಸೋದು ಬೆಳಗ್ಗಿನ ಸಾಯಂಕಾಲವರೆಗೂ ಅದೇ ಕೆಲಸ. ಇವಾಗ 11 ಗಂಟೆಗೆ ಅವ್ನು ಮಲ್ಕೊಂಬಿಡ್ತಾನೆ. 1 ಗಂಟೆ 2 ಗಂಟೆಗೆ ಎದ್ದೇಳ್ತಾನೆ. ಅಷ್ಟೊತ್ತಿಗೆ ಅವ್ನು ಎದ್ದೇಳೋ ಅಷ್ಟೊತ್ತಿಗೆ ಅಡುಗೆ, ನೆಲ, ಪಾತ್ರೆ ಎಲ್ಲ ಕೆಲಸಗಳು ಮಾಡ್ಕೊಂತೀವಿ.
ನೋಡಮ್ಮ, ನಾವು ಗೋಧಿ ಹಿಟ್ಟು ಕಲಿಸ್ತಾ ಕುಂತಿದ್ದೀವಮ್ಮ. ಗೋಧಿ ಹಿಟ್ಟು ಕಲಸಿದೀವಮ್ಮ ನಾವು. ಬೆಳಗ್ಗೆ ಟೀ ಕುಡಿದ್ವಿ.
ಗೋಧಿ ಹಿಟ್ಟು ಕಲಿಸ್ತಾ ಇದ್ದಾರೆ.
ಟೀ ಕುಡಿದ್ಬಿಟ್ಟು ಟೀ ಕುಡಿದ್ವಿ. ಬೆಳಗ್ಗೆ ಎದ್ದು ರಾಗಿ ಗಂಜಿ ಮಾಡ್ತಾ ಇದ್ದೀವಿ. 6 ಗಂಟೆಗೆ ಟೀ ಕುಡಿದ್ವಿ. ಆಮೇಲೆ 9, 8 ಗಂಟೆ 8:30 ಗಂಟೆಗೆ ಒಂದ್ಸರಿ ರಾಗಿ ಗಂಜಿ ಕುಡಿತೀವಿ. ಆಮೇಲೆ ಚಪಾತಿ, ಕಾಳಿನ ಸಾರು, ಕಡಲೆಕಾಳು, ಹೆಸರು ಕಾಳು ಮತ್ತು ಚಟ್ನಿ, ಎರಡು ಪಲ್ಯ ಚಪಾತಿಗೆ ಮಾಡ್ತಾ ಇದ್ದೀವಿ ಬೆಳಗ್ಗೆ ಎದ್ದು. ನಮ್ಮ ಗುಂಡ ಆಟ ಆಡ್ತಾ ಐತೆ, ನಮ್ಮ ಆನಂದ್ ಸೂರ್ಯ. ಇದನ್ನು ಗೋಧಿ ಹಿಟ್ಟು ಕಲಸಿದ್ದೀನಿ. 5 ನಿಮಿಷ 10 ನಿಮಿಷ ಬಿಟ್ಟು
ಚಪಾತಿ ಮಾಡ್ಕೊಂಡು ತಿಂತಾ ಇರೋದೆ.
ಚಪಾತಿ ತಿಂತಾ ಇರೋದೇ ಕೆಲಸ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮಮ್ಮ ಏನು ಕೆಲಸ ಮಾಡ್ತಾವ್ರೆ, ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ, ನಮ್ಮ ಗುಂಡ ಏನೇನು ತರಲೆ ತಿಡ್ಕೆ ಕೆಲಸ ಮಾಡ್ತಾಯಿದ್ದಾನೆ ಅಂತ ನೋಡಿ. ಎಷ್ಟು ಆಕ್ಟಿವ್ ಆಗಿದ್ದಾನೆ ಇವಾಗ ನಮ್ಮ ಗುಂಡ. ಮೊದಲಿದ್ದಂಗಿಲ್ಲ, ತುಂಬ ಆ್ಯಕ್ಟಿವ್, ತುಂಬ ಚುರುಕು. 1.5 ವರ್ಷ ಇವಾಗ ನಮ್ಮ ಗುಂಡಂಗೆ. ಫುಲ್ಲು ಜೋರು ಗಲಾಟಿ, ಫುಲ್ಲು ಅವ್ನ ಪಾಡಿಗೆ ಅವ್ನು ಆಡ್ಕೊತಾನಪ್ಪ. ನಮಗೇನು ಟೆನ್ಷನ್ ಇಲ್ಲ ಇವಾಗ. ಮೊದಲೆಲ್ಲ ಆಗಿದ್ದರೆ ಎಷ್ಟು ಅಳ್ತಾ ಇರ್ತಿತ್ತು, ಯಾವಾಗ ಅಳೋದು ಅಳೋದು ಅಳೋದು. ಅದು ಯಾಕೆ ಅಳ್ತಾವನೆ ಅಂತಲೂ ಗೊತ್ತಾಗ್ತಾ ಇರಲಿಲ್ಲ, ಸುಮ್ಮನೆ ಅಳ್ತಿರೋನು. ಅದು ಯಾಕೆ ಅಳ್ತಾನೋ ಹಿಂಗೆ ಅಂತ ಅಂದ್ಬಿಟ್ಟು ದೃಷ್ಟಿ ತೆಗಿಯೋದು, ಅದು ಏನೇನೇನೇನೇನೇನೋ ಮಾಡ್ತಾಯಿದ್ವಿ ನಾವು. ಇವಾಗ ನೋಡ್ರಿ, ಇವಾಗ ಆರಾಮಾಗಿ ಅವ್ನ ಪಾಡಿಗೆ ಅವ್ನು ಆಡ್ಕೊತಾನೆ. ಏನಾರು ಆಟ ಸಾಮಾನು ಕೊಟ್ಬಿಟ್ರೆ ನಾವು ಒಟ್ಟಲ್ಲಿ ಮುಂದೆ ಕುತ್ಕೊಂಡಿರ್ಬೇಕು. ನಾವು ಕಾಣಲಿಲ್ಲ ಅಂದರೂ ಅಳ್ತಾನೆ, ಈಗಲೂ ಅಳ್ತಾನೆ. ಅಂದರೆ ಈಗ ಅರ್ಥ ಆಗುತ್ತೆ ಅವನಿಗೆ. ಏನಾದರೂ ಹೇಳ್ಬೇಕು ಅಂದರೆ ಸಿಗ್ನಲ್ ಭಾಷೆನಲ್ಲಿ ಹೇಳ್ತಾನೆ, ನಮಗೆ ಅರ್ಥ ಆಗುತ್ತೆ. ಸೊ ಹಂಗಾಗಿ ಆದಷ್ಟು ಅವನು ಇನ್ನೂ ಅಷ್ಟಾಗಿ ಗೊತ್ತಾಗಲ್ಲ, ಏನು ಸಿಕ್ಕಿದ್ರು ಅದೇ ತಿಂತಾ ಇರ್ತಾನೆ. ಒಂದೊಂದು ಸರಿ ಕಸ ಎಲ್ಲ ತೊಗೊಂಡು ತಿಂತಾ ಇರ್ತಾನೆ. ಒಂದೊಂದು ಸರಿ ನಾವು ನೋಡ್ತಾ ಇರ್ಬೇಕು ಅವನಿಗೆ, ಇಲ್ಲಾಂದರೆ ಏನೇನು ತಿಂದ್ಬಿಡ್ತಾನೋ ಅಂತ ಭಯ ಆಗ್ತಾ ಇರುತ್ತೆ. ಅವನು ನಾವು ಮನೆಯಾಗ ನಾನಂತೂ ಅಗ್ಲಗ್ಲ ಕಸ ಗುಡ್ಸೋದೇ ಕೆಲಸ ನನಗೆ.
ನಾವು ನೋಡ್ತಾನೇ ಇರ್ತೀವಿ, ಅವನು ಎಲ್ಲಿ ಹೋಗ್ತಾನೆ, ಎಲ್ಲಿ ಬರ್ತಾನೆ, ಏನು ಮಾಡ್ತಾನೆ ಎಲ್ಲ ಅಬ್ಸರ್ವ್ ಮಾಡ್ತಾ ಒಬ್ರು ಕುತ್ಕೊಂಡಿರ್ಬೇಕು, ಒಬ್ರು ಇನ್ನೊಬ್ರು ಕೆಲಸ ಮಾಡ್ಕೊತಾ ಇರಬೇಕು. ಹಂಗೆ ನಮ್ಮ ಮನೇಲಿ ಮಕ್ಕಳು ಸಾಕೋದು ತುಂಬ ಕಷ್ಟ. ಮಕ್ಕಳು ಸುಮ್ಮನೆ ಅಲ್ಲ ಮಕ್ಕಳು ಸಾಕೋದು. ನಾನೇನೋ ಅಂದ್ಕೊಂಡಿದ್ದೆ ಮುಂಚೆ, ಏನೋ ಮಕ್ಕಳು ಏನೋ ನನಗೇನು ಗೊತ್ತೇ ಇರಲಿಲ್ಲ, ನೀನು ನೋಡೇ ಇರಲಿಲ್ಲ ಮಕ್ಕಳು ಹೆಂಗೆ ಸಾಕ್ತಾರೆ ಅಂತ ಗೊತ್ತೇ ಇರಲಿಲ್ಲ. ಈ ಗುಂಡ ಹುಟ್ಟಿದ ಮೇಲೆ ಯಪ್ಪ ಎಷ್ಟು ಕಷ್ಟ. ನಾವಂತೂ ನಿದ್ದೆ ಮಾಡಿಲ್ಲ, ಊಟ ಮಾಡಿಲ್ಲ ಸರಿಯಾಗಿ, ಏನು ಎಲ್ಲೂ ಹೋಗೋದು ಬರೋದು ಏನೂ ಮಾಡಿಲ್ಲ. ನಾವಂತೂ ಎಷ್ಟು ಕಷ್ಟಪಟ್ಟು ಸಾಕ್ತಾ ಇದ್ದೀವಿ ಗುಂಡನ್ನ. ಒಂದು ಅಷ್ಟೊಂದು
ಅಮ್ಮ ಎಲ್ಲರೂ ಹಂಗೆ ಗುಂಡನ್ ಸಾಕ ಮಕ್ಕಳನ್ನ ಸಾಕೋದು ಹೇಳು, ಏನು ಹೇಳ್ತೀಯ?
ಮಕ್ಕಳು ಇರೋರು ಹೆಂಗೆ, ಜಾಸ್ತಿ ಮಕ್ಕಳು ಇರೋರು ಹೆಂಗೆ ಸಾಕ್ತಾರೋ ಗೊತ್ತಿಲ್ಲ. ಸೊ ಹಂಗಾಗಿ ಸೊ ನಮ್ಮಮ್ಮನೂ ಅಷ್ಟೇ, ಅವ್ರಿಗೂ ಏನು ಗೊತ್ತಿರಲಿಲ್ಲ ಮುಂಚೆ ಎಲ್ಲ, ಪಾಪು ಸಾಕೋದೆಲ್ಲ ಅವರು ಐಡಿಯಾ ಇರಲಿಲ್ಲ. ಇವಾಗ ಇವಾಗ ಅವ್ರಿಗೂ ಕಲಿತಾ ಇದ್ದಾರೆ. ನಾನು ಅಷ್ಟೇನೆ, ನನಗೂ ಏನು ನಾನು ಟೀಚಿಂಗ್ ಪಾಠ ಮಾಡಿದ್ದೀನಿ ಮಕ್ಕಳಿಗೆಲ್ಲನೂ, ಬಟ್ ಮಕ್ಕಳು ಸಾಕಿ ಗೊತ್ತಿಲ್ಲ ನನಗೆ, ಮಕ್ಳಿಗೆ ಹೆಂಗೆ ಸಾಕೋದು ಏನು ಏನು ಗೊತ್ತಿರಲಿಲ್ಲ. ಇವಾಗ ಗೊತ್ತಾಯಿತು ಗುಂಡ ಹುಟ್ಟಿದ ಮೇಲೆ ಯಪ್ಪ ಎಷ್ಟು ಕಷ್ಟ ಮಕ್ಳಿಗೆ, ಅವ್ರಿಗೆ ಒಂದೊಂದು ನಿಮಿಷಕ್ಕೂ ನೋಡ್ಕೊತಾ ಇರಬೇಕು. ಒಂದು 5-6 ತಿಂಗಳವರೆಗೂ ಭಾಳ ಕಷ್ಟ, ಆಮೇಲೆ ಆಮೇಲೆ ಒಂಥರ ಕಷ್ಟ. ಇವಾಗ 1.5 ವರ್ಷ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಒಂದು ಸ್ವಲ್ಪ ಫ್ರೀ ಆಗಿರ್ತೀವಿ, ಅಟ್ಲೀಸ್ಟ್ ನಿದ್ದೆ ಮಾಡ್ತೀವಿ ನೈಟ್ ಚೆನ್ನಾಗಿ. ಒಂದು 10 ಗಂಟೆಗೆ ಮಲ್ಕೊಂಬಿಟ್ಟು ಬೆಳಗ್ಗೆ 7 ಗಂಟೆ 8 ಗಂಟೆಗೆ ಎದ್ದೊಳ್ತಾನೆ. ಹಾಗಾಗಿ ಒಂದು ಸ್ಲೀಪ್ ಚೆನ್ನಾಗಿ ಆಗ್ತಾಯಿದೆ ಇವಾಗ. ಮೊದಲೆಲ್ಲ ಒಂದು ರಾತ್ರಿ ಎಲ್ಲ ಅಳ್ತಾ ಇರೋನು, ರಾತ್ರಿ ಗಂಟೆಗೆ ಒಂದ್ಸರಿ ಎದ್ದೊಳೋದು, ಅಳೋದು, ಎಷ್ಟು ಮಾಡೋನು ಅಂದರೆ ಅಷ್ಟು ಮಾಡ್ತಾಯಿದ್ದ. ಇವಾಗ ಅವೆಲ್ಲ ಟೆನ್ಷನ್ ಇಲ್ಲ. ಇವಾಗ ಅವ್ನ ಪಾಡಿಗೆ ಅವ್ನು ಆಡ್ಕೊತಾನೆ, ಬಟ್ ನಾವು ಮುಂದೆ ಇರ್ಬೇಕು, ಎಚ್ಚರಿಕೆಯಿಂದ ನೋಡ್ಕೊತಾ ಇರ್ಬೇಕು ಅಷ್ಟೇನೆ, ಅದೊಂದೇನೇನೆ. ಇನ್ನೇನು ಮಾಮೂಲಿ ಅವನಿಗೆ ಹೊರ್ಗಡೆ ಕರ್ಕೊಂಡೋಗ್ತೀವಿ, ಔಟ್ಸೈಡ್ ಕರ್ಕೊಂಡೋಗಿ ಅವನಿಗೆಲ್ಲ ಬುರ್ರ ಕರ್ಕೊಂಡೋಗ್ತೀವಿ ಔಟ್ಸೈಡ್ ಹೊರ್ಗಡೆ. ತಾತ ಶರ್ಟ್ ಹಾಕೊಂಡ್ಬಿಟ್ರೆ ಸಾಕು, ಬುರ್ರ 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 ಹೋಗೋಣ, ಬುರ್ರ ಬುರ್ರ ಅಂತ ಅಂತಿರ್ತಾನೆ. ತಾತ ತಾತ ಅಂತಾನೆ, ಒಂದೊಂದ್ಸರಿ ಅಮ್ಮ ಅಮ್ಮ ಅಂತಾನೆ. ಅವೆರಡೇ ಬರೋದು ಹೇಳೋಕ್ಕೆ, ಬೇರೆ ಏನು ಬರೋಲ್ಲ. ಹಂಗಾಗಿ ಇನ್ನು ಮಾತು ಕಲಿಬೇಕು. ಹೆಣ್ಮಕ್ಳಿಗೆ ಬೇಗ ಬೇಗ ಮಾತು ಬರ್ತೈತಂತೆ, ಗಂಡು ಮಕ್ಳಿಗೆ ಬೇಗ ಬರೋದಿಲ್ಲ ಮಾತಾಡೋಕ್ಕೆ. ಸೊ ಹಂಗಾಗಿ ನೋಡೋಣ ಅವ್ನು ಯಾವಾಗ ಯಾವಾಗ ಏನೇನು ಮಾತಾಡ್ತಾನೋ ಮಾತಾಡಲಿ. ಯಾಕಂದರೆ ನಾವು ಅರ್ಜೆಂಟ್ ಅರ್ಜೆಂಟ್ ಮಾಡಿದಷ್ಟು ಲೇಟ್ ಆಗುತ್ತೆ, ಯಾವುದೇ ವಿಷಯ ಆಗಿರ್ಬೋದು. ಸೊ ಅದಕ್ಕೋಸ್ಕರ ನಾವೇನು ನಿಧಾನಕ್ಕೆ ಕಲೀಲಿ ನಮ್ಮ ಪಾಪು ಅಂತ ನಾವೇನು ಅರ್ಜೆಂಟ್ ಮಾಡಲ್ಲ. ಅವ್ನು ಕಲಿಯೋ ವಯಸ್ಸಿಗೆಲ್ಲ ಕಲೀತಾನೆ, ಏನೇನು ಹೇಳ್ಬೇಕು ಏನೇನು ಬರಬೇಕೆಲ್ಲ ಅವ್ನಿಗೆ ಗೊತ್ತಿಲ್ವಾ? ಕಲಿಯೋ ವಯಸ್ಸಿಗೆ ಎಲ್ಲ ಮಕ್ಕಳು ಅಷ್ಟೇನೇನೆ. ಕಲಿಯೋ ವಯಸ್ಸಿಗೆ ನಾವೇನು ಹುಟ್ಟಿದ ತಕ್ಷಣನೇ ಓಡಾಡ್ಬಿಟ್ವಾ, ಕಲಿಯೋ ವಯಸ್ಸಿಗೆ ಕಲ್ತ್ವಿ ಅಲ್ಲೇನಪ್ಪ ಗುಂಡ? ಚೀನಿ ಚಿನ್ನು ಗುಂಡ ಅಂತೂ ತುಂಬ
ಎಣ್ಣೆ ಹಚ್ಚಿದೀವಮ್ಮ ತಲೆಗೆ, ಹಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಆಯಿಲ್ ಮಸಾಜ್ ಮಾಡೈತೆ ಅಜ್ಜಿ.
ಆಕ್ಟಿವು. ಚಿಕ್ಕು ಆಯಿಲ್ ಮಸಾಜ್ ಮಾಡಿದ್ದಾರೆ.
ತಲೆಗೆಲ್ಲ ಆಯಿಲ್ ಮಸಾಜ್ ಮಾಡೈತೆ ನಮ್ಮ ಚಿನ್ನಮ್ಮನಿಗೆ ಅಜ್ಜಿ. ಅಜ್ಜಿ ಆಯಿಲ್ ಮಸಾಜ್ ಮಾಡೈತೆ ಚಿನ್ನಮ್ಮನಿಗೆ, ಚಿನ್ನಮ್ಮನಿಗೆ ಆಯಿಲ್ ಮಸಾಜ್ ಮಾಡೈತೆ ಎಣ್ಣೆ ಹಚ್ಚಿ.
ಅಜ್ಜಿ ಮೊಮ್ಮಗ ಇಬ್ಬರು ಎಣ್ಣೆ ಹಚ್ಕೊಂಡು ಆಯಿಲ್ ಮಸಾಜ್ ಮಾಡ್ಕೊಂಡಿದ್ದಾರೆ ಅವರಿಬ್ರು.
ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊಂಡಿದ್ದಾರೆ, ಆಯಿಲ್ ಮಸಾಜ್ ಮಾಡ್ಕೊಂಡು ಅವರಿಬ್ರು.
ಅವರಿಬ್ಬರು ಆಯಿಲ್ ಮಸಾಜ್ ಮಾಡಿಕೊಂಡು ಬೆಳಗ್ಗೆನೇ ಆಯಿಲ್ ಮಸಾಜ್ ಮಾಡಿಕೊಂಡು ಇಬ್ಬರೂ. ಅವರು ಬೆಳಗ್ಗೆನೇ ಎಣ್ಣೆ ಹಚ್ಬಿಡ್ತಾರೆ ತಲೆಗೆ. ನಮ್ಮಮ್ಮ ಎಣ್ಣೆ ಹಚ್ಬಿಟ್ಟು ಆಮೇಲೆ ಎಣ್ಣೆ ಸ್ನಾನ ಮಾಡಿಸ್ತಾರೆ. ಒಂದು ಗಂಟೆ ಬಿಟ್ಟು ತಲೆಗೆ ಸ್ನಾನ ಮಾಡಿಸ್ತಾರೆ. ಯಾಕಂದರೆ ಚಿಕ್ಕ ಮಕ್ಕಳು ಎಣ್ಣೆ ಹಚ್ಚಿದಷ್ಟು ಚೆನ್ನಾಗಿ ಬೆಳೀತವೆ. ಸೊ ಹಂಗಾಗಿ ಆ್ಯಕ್ಟಿವ್ ಆಗಿರ್ತವೆ. ಮೈಯಕ್ಕೆಲ್ಲ ಎಣ್ಣೆ ಇಳ್ಕೊಳತ್ತಲ್ಲ, ಆವಾಗ ಲವಲವಿಕೆಯಿಂದ ಚೆನ್ನಾಗಿ ಗ್ಲೋ ಬರುತ್ತೆ ಮಕ್ಕಳಿಗೆ. ಹಂಗಾಗಿ ಖುಷಿಯಾಗಿ ಜಾಸ್ತಿ ಆ್ಯಕ್ಟಿವ್ ಆಗಿ ಇರ್ತಾರೆ ಎಣ್ಣೆ ಸ್ನಾನ ಮಾಡ್ಕೊಂಡ್ರೆ. ಅದಕ್ಕೋಸ್ಕರ ನಾವು ಎಣ್ಣೆ ಸ್ನಾನ ಮಾಡಿಸ್ತೀವಿ ಗುಂಡಂಗೆ. ಮಾಡಿಸ್ತಿರ್ತೀವಿ ಯಾವಾಗಲೂ. ಡೈಲಿ ಡೈಲಿ ಮಾಡಿಸಲ್ಲ, ಯಾವಾಗಾದ್ರೂ ದಿನ ಬಿಟ್ಟು ದಿನ ತಲೆಗೆ ಮಾಡಿಸ್ತಾರೆ. ಡೈಲಿ ತಲೆಗೆ ಮಾಡಿಸ್ಬಾರ್ದಂತೆ ಚಿಕ್ಕ ಮಕ್ಕಳಿಗೆ. ಥಂಡಿ ಕಾಲದಲ್ಲಂತೂ ಡೈಲಿ ಮಾಡಿಸ್ಬಾರ್ದು ತಲೆಗೆ, ಯಾವಾಗಾದರೂ ದಿನ ಬಿಟ್ಟು ದಿನ ಮಾಡಿಸ್ಬೇಕಷ್ಟೇನೆ. ಬೇಸಿಗೆ ಕಾಲದಲ್ಲಿ ಏನು ದಿನ ಮಾಡಿದರೆ ಏನಾಗಲ್ಲ ತಲೆಗೆ. ಸೊ ಹಂಗಾಗಿ ಬೇಸಿಗೆ ಕಾಲದಲ್ಲಿ ಎರಡೆರಡು ಸರಿ ಸ್ನಾನ ಮಾಡಿಸಿದ್ರು ಪರವಾಗಿಲ್ಲ, ಮಕ್ಕಳಿಗೆ ಕೂಲಾಗಿರ್ತಾರೆ. ತಣ್ಣೀರು ತಣ್ಣೀರು ಅಂದರೆ ಫುಲ್ ತಣ್ಣೀರೇ ಹಾಕಲ್ಲ, ಒಂದು ಸ್ವಲ್ಪ ಒಂದೆರಡು ಚಂಬು ಬಿಸಿನೀರು ಮಿಕ್ಸ್ ಮಾಡಿಕೊಂಡು ಆಮೇಲೆ ಫುಲ್ ತಣ್ಣೀರೇನೆ, ಒಂದು ಬಕೆಟ್ ತಣ್ಣೀರಿಗೆ ಎರಡು ಚಂಬು ಬಿಸಿನೀರು ಮಿಕ್ಸ್ ಮಾಡ್ಕೊಂಡು ಸ್ನಾನ ಮಾಡಿಸ್ತೀವಿ ಬೇಸಿಗೆ ಕಾಲದಲ್ಲಿ. ಮಳೆಗಾಲ ಚಳಿಗಾಲ ಬಂತಂದರೆ ಇನ್ನೇನು ಬಿಸಿನೀರೇನೇನೆ, ಬಿಸಿನೀರೇ ಎಣ್ಣೆ, ಬಿಸಿನೀರು, ಕೊಬ್ಬರಿ ಎಣ್ಣೆ, ಬಿಸಿನೀರು. ಹಳ್ಳೆಣ್ಣೆ ಶೀತ ಆಗುತ್ತೆ, ಅದನ್ನು ಬೇಸಿಗೆ ಕಾಲದಲ್ಲಿ ಹಚ್ಬೇಕು. ಕೊಬ್ಬರಿ ಎಣ್ಣೆ ಉಷ್ಣ, ಕೊಬ್ಬರಿ ಎಣ್ಣೆನ ಚಳಿಗಾಲದಲ್ಲಿ ಹಚ್ಬೇಕು. ಗುಂಡ ಅಂತೂ ಅವನಿಗೆಲ್ಲ ಥರನೂ ನೋಡ್ಕೊತಾ ಇದ್ದೀವಿ ಚೆನ್ನಾಗಿ. ಆಕ್ಟಿವಾಗಿ ಚುರುಕಾಗಿ ಓಡಾಡ್ಕೊಂಡು ಅವನ ಪಾಡಿಗೆ ಅವನು ಆಟ ಆಡ್ಕೊಂಡಿರ್ತಾನೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಡೈಲಿ ವ್ಲಾಗ್ ಹೇಗಿತ್ತು ಅಂತ ಅಂದ್ಬಿಟ್ಟು ನೀವೆಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋಕ್ಕೆ ಏನು ದುಡ್ಡು ಕಟ್ಟಾಗಲ್ಲ. ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. Thank you.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.